Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರಿಗೆ ಈ ವಿಡಿಯೋ ಒಂದು ಇಷ್ಟ ಆಗಿದೆ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗ್ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೂಮಿಯವರು ಹಾಗೆ ಈ ಕಡೆ ಅಶ್ವಿನಿಯವರು ಮಾತಾಡ್ತಿರ್ತಾರೆ. ಹಾಯ್ ಫ್ರೆಂಡ್ಸ್, ಏನಪ್ಪ ಅಂದರೆ ಈ ಕಡೆ ಅವರು ಅಶ್ವಿನಿ ರೂಮಲ್ಲೇ ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ಹೇಳಿ ಎಷ್ಟು ನಾಟಕ ಆಡ್ಬಿಟ್ಲವಳು, ನಮ್ಮಿಬ್ಬರನ್ನ ಎಷ್ಟು ಫೂಲ್ ಮಾಡಿಬಿಟ್ಲು ಮಾಮ್ ಅವಳು ಅಂತ ಹೇಳ್ಬಿಟ್ಟು, ಅವಳು ಮುಂದೆ ನಾನು ನಿಂತ್ಕೊಳ್ಳೋಕ್ಕೂ ನನಗೆ ನಾಚಿಕೆ ಆಗ್ತಾಯಿತ್ತು. ನಿನ್ನ ನಡುವೆ ಒಂದು ಕೆಲಸನ, ಈ ನಡುವೆ ಒಂದು ಕೆಲಸನ ಹೇಳಿದ್ದೆ, ಅದು ನೆಟ್ಟಗೆ ಮಾಡೋಕ್ಕಾಗ್ಲಿಲ್ವಲ್ಲ ಅಶ್ವಿನಿ, ನೀನು ಯಾಕೆ ಆ ಶ್ರವಣ್ ನಿನ್ನಪ್ಪ ಅಂತ ಹೇಳಿ ನಿನ್ನ ಮಗಳು ಅಂತ ಹೇಳಿ ಒಪ್ಕೊಂಡ ತಕ್ಷಣವೇ ಹಳೆ ಕಸಬ್ನೆಲ್ಲ ಮರ್ತೋಯ್ತಾ ನಿನಗೆ? ಚಾನ್ಸೇ ಇಲ್ಲ ಮೇಡಮ್, ಆ ಥರದ್ದೆಲ್ಲ ನಾನು ಮರ್ತೇ ಇಲ್ಲ, ಇನ್ನು ಏನೂ ಇಲ್ಲ, ಹೊಟ್ಟು ಗುಣ ಸುಟ್ಟರು ಹೋಗಲ್ಲ ಮೇಡಮ್. ಈ ಥರದಲ್ಲಿ ಕೆಲಸಗಳನ್ನ ನಾನು ಚಿಟಿಕೆ ಹೊಡೆಯೋಷ್ಟರಲ್ಲಿ ಮಾಡಿಬಿಡ್ತೀನಿ, ಮಾಡಿ ಬಿಸಾಕ್ತೀನಿ. ಇಷ್ಟು ದಿನ ನೀವು ಕೊಟ್ಟಿರೋ ಟಾಸ್ಕ್ಗಳನ್ನೆಲ್ಲನೂ ನನ್ನ ಎಡಗೈ ಗೊತ್ತಿಲ್ಲದೆ ಇರೋ ಥರ ಮಾಡಿದ್ದೀನಿ, ಅದು ನಿಮ್ಗೆ ಇಷ್ಟ ಆಗಿಲ್ವಾ? ಈಗ ಇದೊಂದು ಇದು ಈ ರೀತಿಯಾಗಿದೆ. ಅದಾದಮೇಲೆ ಅದು ಆಗ್ತಿರೋದು ಏನು ಅಂತ ನಿಮಗೂ ಚೆನ್ನಾಗಿ ಗೊತ್ತು ತಾನೇ? ಹಾಂ, ನೀನು ಹೊರಗಡೆ ಲಕ್ಷ ಕೈ ಚಳಕನ ತೋರಿಸಿರ್ಬೋದು, ಆದರೆ ಲಕ್ಷ ಕೈ ಕಸ್ಬುಗಳನ್ನ ತೋರಿಸಿರ್ಬೋದು, ಆದರೆ ಚಳಕ ತೋರಿಸಿರ್ಬೋದು, ಆದರೆ ಇಲ್ಲಿ ನನ್ನ ಹತ್ರ ಇದ್ಕೊಂಡು ನೀನು ಎಷ್ಟು ಕೆಲಸ ಮಾಡಿದ್ಯಾ ಅದು ಅಷ್ಟು ಅನ್ನೋದಷ್ಟೇ ಕೌಂಟ್ ಆಗುತ್ತೆ. ಈ ಸಲ ಎಚ್ಚರ ಹೇಗೆ ತಪ್ಪದೆ ನೀನು, ಮತ್ತು ನಮಗೆ ಟೈಮ್ ಸರಿ ಇಲ್ಲ ಅಷ್ಟೇ. ಈ ಭೂಮಿನ ನಾನು ತುಂಬ ಇನ್ನೋಸೆಂಟ್ ಅಂತ ಅಂದ್ಕೊಂಡಿರೋದು ತಪ್ಪಾಗೋಯ್ತು ಅಂತ ಹೇಳಿ ಈ ಕಡೆ ಮಾತಾಡ್ತಾ ಇರ್ತಾರೆ. Thank god. ಆದರೆ ಆ ಭೂಮಿ ಇದನ್ನು ಅಜಿತ್ ಗಮನಕ್ಕೆ ತರಲಿಲ್ಲ. ಗಮನಕ್ಕೆ ತಂದಿದ್ದಿದ್ರೆ ಅಜಿತ್ ನಮ್ಮನ್ನು ಸುಮ್ಮನೆ ಬಿಡ್ತಿರ್ಲಿಲ್ಲ. ನಾವು ಮೂರು ಜನ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಗಡೆ ಹೋಗಬೇಕಾಗಿತ್ತು. ಹೋಗೋ ಟೈಮ್ ಬಂದೇ ಬಿಡ್ತಿತ್ತು, ಬಂದುಬಿಟ್ಟಿತ್ತು. ಹೇ ಅಯ್ಯೋ, ಕೋಪ ಮಾಡ್ಕೋಬೇಡಿ ಮೇಡಮ್, ಆ ಥರ ಸಿಚುವೇಶನ್ ಬರೋದ್ರಲ್ಲಿ ಇದ್ದು ಬಚಾವಾಗಿದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇನ್ನು ಮುಂದೆ ಈ ಕುಂಬಳಕಾಯಿ ತಗೊಂಡು ಎಲ್ಲ ಗಾಡಿಗಳಿಗೆ ದೃಷ್ಟಿ ತೆಗೆದು ಜೋರಾಗಿ ಹೊಡಿಯಪ್ಪ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ದೃಷ್ಟಿ ತೆಗೆದು ಎಲ್ರಿಗೂ ಕೂಡ ಬೋನಸ್ ಕೊಡ್ತೀಯಾ? ಹಾಂ, ಎಲ್ರಿಗೂ ನಾನು ಕೊಟ್ಟಾಯಿತು, ಅವರಿಗೆಲ್ಲ ನಮ್ಮ ಸ್ವಂತದವರ ಥರ ನೋಡ್ಕೊಂಡಿದ್ದೀನಿ, ಹೋಗ್ತಾ ಇರ್ತಾರೆ, ಅವರು ಚೆನ್ನಾಗಿ ಕೆಲಸ ಮಾಡೋದ್ರಿಂದನೇ ನಾವು ಚೆನ್ನಾಗಿರೋದು ಅಂತ ಹೇಳ್ತಾ ಇರ್ತಾರೆ. ಇವತ್ತು ಬನ್ನಿ ಹಬ್ಬ, ಧೈರ್ಯ ಮತ್ತು ಒಗ್ಗಟ್ಟಿಂದ ಒಗ್ಗಟ್ಟನ್ನು ಸಾರೋ ಹಬ್ಬ ಇದು ಅಂತ ಹೇಳ್ತಾ ಇರ್ತಾರೆ. ಇದ್ದರೂ ಮನೆ ಅಂದಮೇಲೆ ಮನಸ್ತಾಪಗಳು ಇರ್ತವೆ ಸಹಜನೇ. ಆದರೆ ಇವತ್ತಿಂದ ನಾವು ಹಳೆ ಮನಸ್ತಾಪಗಳನ್ನ ಮರೆತು ನಾವೆಲ್ಲರೂ ಕೂಡ ಒಟ್ಟಾಗಿ ಇರೋಣ. ಅರೆ ಎಲ್ಲರೂ ಯಾಕೆ ಹಾಗೆ ನಿಂತಿದ್ದೀರಾ, ಗಾಡಿಗಳನ್ನ ಸ್ಟಾರ್ಟ್ ಮಾಡಿ ಅಪ್ಪ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಹಾಂ, ನಿಂಬೆಹಣ್ಣು ಹೊಡಿಬೇಕು ಆಯಿತಾ ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸತ್ಯನ ಲೇಡೀಸ್ ಫಸ್ಟ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಂ ಸರಿ ಸರಿ ಅಂತ ಹೇಳಿ ಭೂಮಿಯವರು ಅವರ ಸೈಕಲ್ನಿಂದ ನಿಂಬೆಹಣ್ಣ ತೊಳಸ್ತಾ ಇರ್ತಾರೆ. ಇವತ್ತಿನ ವಿಶೇಷ ಏನು ಅಂತಂದರೆ ಆಯುಧ ಪೂಜೆ. ನಮ್ಮ ಸ್ಟೇಷನಲ್ಲಿ ಇರುವಂಥ ವೆಪನ್ಸ್ಗೆಲ್ಲನೂ ಕೂಡ ನಾವು ಇಟ್ಟು ಪೂಜೆನ ಮಾಡ್ತೀವಿ. ಆದರೆ ನನ್ನ ಪ್ರಕಾರ ನಿಜವಾದ ವೆಪನ್ ಏನಪ್ಪ ಅಂದರೆ ಯಾವುದೇ ಥರ ಅಂತಂದರೆ ಇದೆಲ್ಲ ವೆಪನ್ಸ್ ಇವಲ್ಲ, ಆದರೆ ಇದು ನಾವು ಮಾಡುವಂಥ ಕೆಲಸದಲ್ಲಿ ನಿಷ್ಠೆ ಎಲ್ಲನೂ ಇರುತ್ತಲ್ಲ, ಧೈರ್ಯ ಸಾಹಸ ಮಾಡಬೇಕು ಅಂತ ಶ್ರದ್ಧೆ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಾಡಿದರೆ ಅದೇ ನಮ್ಮ ವೆಪನ್ಗಳಾಗಿರ್ತವೆ. ಕೆಲಸ ಮಾಡ್ತೀವಲ್ಲ ಅದು ನಿಜವಾದ ವೆಪನ್ ಪೊಲೀಸ್ಗಳಿಗೆ. ಸೊ ನಿಮ್ಮೆಲ್ರಿಗೂ ಕೂಡ ಅದೇ ವೆಪನ್. ಆಯುಧ ಪೂಜೆ ದಿವಸ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಅಲ್ಲಿರುವಂಥ PC constables ಎಲ್ರಿಗೂ ಕೂಡ ವಿಶ್ ಮಾಡ್ತಾ ಇರ್ತಾನೆ. ಸರ್ ಮತ್ತು ನಮ್ಮೆಲ್ರಿಗೂ ಕೂಡ ಬೋನಸ್ ಇದೆಯೇನ್ರಿ ಅಂತ ಹೇಳಿ ಸದಾನಂದ ಅವ್ರು ಕೇಳ್ತಾ ಇದ್ದಾರೆ. ಅಯ್ಯೋ ರೀ, ಈ ವಿಚಾರ ಮರ್ತೇ ಹೋಗಿದ್ದೆ. ಇವತ್ತು ನಮ್ಮ ಏರಿಯಾದಲ್ಲಿ ಇರುವಂಥ ಪೋಲಿ ಪುಂಡ್ರಂತ ಎಲ್ಲರೂ ಕೂಡ ವೆಪನ್ಗಳನ್ನ ಮನೇಲಿ ಔಸಿಟ್ಕೊಂಡಿರ್ತಾರೆ. ಇಂಥ ವೆಪನ್ಗಳನ್ನೆಲ್ಲನೂ ಕೂಡ ಇವತ್ತು ರೈಡ್ ಮಾಡಿ ತಗೊಂಡು ಬರೋದೇ ನಿಮ್ಮೆಲ್ರಿಗ ಬೋನಸ್, ಶುರು ಹಚ್ಕೊಳ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಂಗಿದು ಬೇಕಿತ್ತ ಮಗನೇ, ವಾಪಸ್ ಉಂಟು ಖುಷಿಯೋನೆ ಅಂತ ಹೇಳಿ ಹಾಡು ಬರ್ತಾ ಇರುತ್ತೆ ಹಿಂದೆ. ಯಾಕೆ ಈ ರೀತಿ ಆಯಿತು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಲಾಠಿ ಇಡೀ ಡ್ಯೂಟಿಗೆ ನಡಿ ಅಂತ ಹೇಳಿ ಹೇಳ್ಕೊಂಡು, ಏನು ಭೂಮಿ ನೀನು ನಿಂದೇ ಅಂಗಡಿಗೆ ಆಯುಧ ಪೂಜೆ ಮಾಡಕತ್ತೀಯ? ಹೌದು ಅಣ್ಣ, ನೀವು ಪೊಲೀಸವರು, ನಿಮಗೆ ಗನ್ನೇ ಆಯುಧ, ಆದರೆ ನಮಗೆ ನಮ್ಮ ಅಂಗಡಿನೇ ನಮಗೆ ಆಯುಧ, ನನ್ನ ಸೌಟೆ ಆಯುಧ ನನಗೆ. ನಾವು ಟೀ ಮಾಡಿ ಕೊಡ್ತೀವಿ, ಕೊಡ್ತೀವಲ್ಲ ಅಂದರೆ ನೀವು ತೂಗುಡ್ಸ್ಕೊಂಡು ನಿದ್ದೆ ಹೋಗಲಿ ಅಂತ ಟೀ ಕುಡಿತೀರ. ನಾವು ಮಾಡಿರೋ ಟೀ ಎಷ್ಟು ಚೆಂದ ಇರುತ್ತಲ್ಲ, ಇಂದ ಇರಬೇಕಲ್ಲ ಸಾಹೇಬ್ರ ಕೈಯಲ್ಲಿ ಯಾವತ್ತೂ ಅವರು ಅಲ್ಲಿರ್ತಾರೋ ಹಾಗೆ ನನ್ನ ಕೈಯಲ್ಲಿ ಸೌಟಿರುತ್ತೆ. ಸದಾ ನಾನು ಮಾಡೋ ಕಜ್ಜಾಯನ ತಿಂದ್ಕೊಂಡು ಎಷ್ಟು ಖುಷಿಯಾಗೋದು. ಹೌದು ಅನ್ನಪೂರ್ಣೇಶ್ವರಿ, ಇವತ್ತು ನೀವು ಮಾಡೋ ಟೀ ಕಜ್ಜಾಯ ತಿಂದು ನಮ್ಮ ಮಂಡೆ ಶಾಂತವಾಗಿರೋದು ನೋಡು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಇನ್ನು ನನ್ನ ಜನ್ಮದ ನಮ್ಮ ತಂದೆ ಬರಂಗಿಲ್ರಿ ರೀ ಸದಾನಂದ ಅವರೇ, ಸರ್ ಬನ್ರಿ ಬಂದೆ ಅಂತ ಹೇಳಿ ಈ ಕಡೆ ಸದಾನಂದ ಅವರು ಹರಟೆ ಹೊಡಿತಾ ಇರ್ತಾರೆ. ಹಾಗೆ ಅವ್ರು ಅಜಿತ್ ಅವ್ರು ಕೂಗಿದ ತಕ್ಷಣ ಅಲ್ಲಿಗೆ ಹೇಳಿ ಸರ ಅಂತ ಹೇಳಿ ಅಲ್ಲಿಗೆ ಹೋಗ್ತಾರೆ. ಹಾಗೆ ಏನಪ್ಪ ಅಂತ ಯಾತಕ್ಕೆ ಕರೆದ್ರು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಮತ್ತೆ ಯಾಕೆ ಈ ಸಾಕ್ಷಿ ವಿಚಾರನ ಏನಾದರೂ ಗೊತ್ತೈತೇನ್ರಿ, ವಿಚಾರಗಳನ್ನ ಟಚ್ ಮಾಡ್ತಿದ್ದೀರೇನ್ರಿ ಅಂತ ಹೇಳಿ ಎಲ್ಲ ಕೇಳ್ತಾ ಇರ್ತಾರೆ. ಹಾಗೆ ಏನಪ್ಪ ಅಂತ ಹೇಳಿ ಏನು ವಿಚಾರಗಳನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ ಅಂತ ಹೇಳಿ ಎಲ್ಲನೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅದ್ರ ಜೊತೆ ನನಗೆ ಆ ಮಗನ ಒಂದು ಡೌಟ್ ಶುರುವಾಗಿತ್ತು. ಅಶ್ವಿನಿ ರಾಣಾ ಮತ್ತು ಸಾಕ್ಷಿಗೆ ಏನಾದ್ರು ಲಿಂಕ್ ಇದೆಯೇನ್ರಿ? ಈ ಅಶ್ವಿನಿ ರಾಣಾ ಮತ್ತು ಸಾಕ್ಷಿಗೆ ಏನಾದ್ರು ಲಿಂಕ್ ಇದ್ದು ಏನಾದರೂ ದೂರದ ರಿಲೇಟಿವಾ ಅಥವಾ ಅವರಿಬ್ರಿಗೂ ಕೂಡ ಹತ್ರದ ಸಂಬಂಧ ಏನಾದರೂ ಇದೆಯಾ ಅಥವಾ ಫ್ರೆಂಡ್ಸ್ ಅವರು ಅಂತ ಹೇಳಿ ನನ್ನ ಡೌಟ್. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನೀವು ಹೈಲೈಟ್ ಮಾಡಿರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗುಡ್. ಆಮೇಲೆ ಇನ್ನೊಂದು ವಿಷಯ ಇದೆ, ಏನಪ್ಪ ಅಂತಂದರೆ, ಹಾಂ ಹೇ ಬೆಳಗ್ಗೆ ಆದರೆ ಸಂಜೆ ಆದರೆ ಸ್ಟೇಷನ್ಗೆ ಬರ್ತಾ ಇರ್ತೀಯಲ್ಲ, ಇದೇ ಇದು ಪೊಲೀಸ್ ಸ್ಟೇಷನ್ ಅಂದ್ಕೊಂಡಿದ್ಯಾ ಅಥವಾ ಸೂಪರ್ ಮಾರ್ಕೆಟ್ ಅಂದ್ಕೊಂಡಿದ್ಯಾ ಅಂತ ಹೇಳಿ ಈ ಕಡೆ ಅಜಿತ್ ಅವರು ನಚಿಕೇತ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಒಳಗಡೆ ಹಾಕ್ಬಿಡ್ತೀನಿ ನೋಡು ಅಂತ ಹೇಳ್ತಾ ಇರಬೇಕಾದ್ರೆ, ಹಾಂ ಬಿಟ್ಟರೆ ನೀನು ಅದನ್ನೇ ಮಾಡ್ತೀಯ ಮದರ್ ಇಂಡಿಯಾ, ಓ ಸಾರಿ, ನಿಮ್ಮಮ್ಮ ಮನೇಲಿ ಬೇಜಾರು ಮಾಡಿಕೊಂಡು ಕೂತಿದ್ದಾರೆ, ಅದಕ್ಕೆ ಅವ್ರದ್ದೊಂದು ಈ ಮೆಗಾ ಸಂದೇಶ ಥರ ನಾನು ಮಾತ್ರ ಸಂದೇಶನ ತಲುಪಿಸೋಗೋಣ ಅಂತ ಬಂದೆ, ಅರ್ಥ ಮಾಡ್ಕೊಂಡಿದ್ದೀರಾ? ಅದಕ್ಕೆ ಏನು ಹೇಳ್ತಾ ಇದ್ದೀಯಾ ನೀನು, ನಿಮಗೆ ಗೊತ್ತಿಲ್ವಾ? ಆ್ಯಕ್ಚುಲಿ ನವರಾತ್ರಿ ಅಂತ ಹೇಳಿ ಒಂದು ಹಬ್ಬ ಸ್ಟಾರ್ಟ್ ಆಗಿದೆ, ಮನೇಲಿ ಅದರ ಸಂಭ್ರಮನೇ ಇಲ್ಲ ಅಂತ ಹೇಳಿ ಮದರ್ ಇಂಡಿಯಾ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಏನಪ್ಪ ಇದು, ಇಲ್ಲ ಮನೇಲಿ ಇಬ್ಬರು ಮಕ್ಕಳಿದ್ರು ಸೊಸೆ ಬಂದಿದ್ದಾರೆ, ಆದರೂ ಒಂದು ಸ್ವಲ್ಪನೂ ಕೂಡ ಉತ್ಸಾಹ ಇಲ್ಲ ಅಂತ ಹೇಳಿ ಅಮ್ಮ ಬೇಜಾರು ಮಾಡ್ಕೊಂಡಿದ್ದಾರೆ, ಮಾಡಿಕೊಂಡು ಕೂತಿದ್ದಾರೆ. ಅಷ್ಟೇ ತಾನೇ, ಹಾಂ ಒಂದು ಕೆಲಸ ಮಾಡೋಣ, ನೀನು ಹೋಗಿ ಬ್ಯಾಡ್ಮಿಂಟನ್ನ ರೆಡಿ ಮಾಡ್ಕೋ, ಆಡೋದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದೆಲ್ಲ ಮಾಡು. ಅಮ್ಮನಿಗೆ ಬ್ಯಾಡ್ಮಿಂಟನ್ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಫೇವ್ರೇಟ್. ನಾವೆಲ್ಲರೂ ಸೇರಿಕೊಂಡು ಬ್ಯಾಡ್ಮಿಂಟನ್ ಆಡಿದರೆ ಅವರಿಗೆ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಅವ್ರಿಗೆ ಕೂಲ್ ಮಾಡ್ಬೋದು ಅಂತ ಹೇಳಿ ಓಕೆ ಸರ್ ಅಂತ ಹೇಳ್ಬಿಟ್ಟು ಈ ಕಡೆ ನಚಿಕೇತವರು ಮನೆಗೆ ಹೋಗಿ ಎಲ್ಲರನ್ನು ಕೂಡ ರೆಡಿ ಮಾಡ್ತಾರೆ. ಈ ಆಟಕ್ಕೆ ನಾನೇ ಅಂಪೈರ್ ಅಂತ ಹೇಳಿ ಭೂಮಿಯವ್ರು ನಿಂತಿರ್ತಾರೆ. ಆದರೆ ಏನು ಚಿನ್ನ ನೀನು ಬನ್ನಿ, ಹೇ ಏನು ಚಿನ್ನ ನೀನು ಈ ರೀತಿ ಹೇಳ್ತಾ ಇದ್ದೀಯಾ, ನೀನು ಎಲ್ಲಿರಬೇಕು ಅಂತಂದರೆ ನೀನು ನನ್ನ ತಾಳಿ ಕಟ್ಟಿರೋ ಹೆಂಡ್ತಿ ನನ್ನ ಜೊತೆನೇ ಇರಬೇಕು, ಯಾವಾಗಲೂ ನನ್ನ ಜೊತೆಲೇ ಇರ್ತೀನಿ ಅಂತ ಹೇಳಿ ಸಪ್ತಪದಿ ತುಳಿದಿದ್ಯಾ. ಆದರೂ ನೀನು ಈ ಥರ ನಿನ್ನ ಮೈದನ ಕರೆದೆ ತಕ್ಷಣವೇ ಆ ಕಡೆ ಹೋಗೋದು ಎಷ್ಟು ಸರಿ ಹೇಳು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನೀನು ಮಿಸ್ ಅಜಿತ್ ರಾಮನಾರಾಯಣ್ ಯಾವಾಗಲೂ ಕೂಡ ನನ್ನ ಜೊತೆನೇ ಇರಬೇಕು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅತ್ತಿಗೆ ನೀ ಸೆಂಟಿಮೆಂಟಲ್ ಆಗಿ ಮಾತಾಡಿ ಬುಟ್ಟಿಗೆ ಹಾಕೋತಿದ್ದಾನೆ, ಹಾಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾನೆ, ಆದರೆ ನೀವು ನಂಬೇಡಿ ಅವನ್ನಂತೂ ನಂಬೇಡಿ ಅತ್ತಿಗೆ ನಾ ಅಮ್ಮನ ಸಮಾನ ಅಂತ ಹೇಳ್ತಾರೆ. ನಂದು ಒಬ್ಬ ಅಮ್ಮ ಅಂತೂ ನನ್ನ ಬಿಟ್ಟು ಹೋದರು, ಬಿಟ್ಟು ದೊಡ್ಡ ಮಗನ ಕಡೆ ಹೋದರು, ಆದರೆ ನೀವು ಈಗ ನನ್ನ ಬಿಟ್ಟು ಅನಾಥವಾಗಿ ಮಾಡಿ ನೀವು ಕೂಡ ಅವ್ರ ಕಡೆಗೆ ಹೋಗ್ತೀರಾ. ಅದಕ್ಕೆ ಅಮ್ಮ ನೀವು ಒಂದೇ ಸಮ, ನನ್ನನ್ನು ಅನಾಥನಾಗೋ ಥರ ಮಾಡಿ ಹೋಗ್ತಾ ಇದ್ದೀರಲ್ಲ ಅದಕ್ಕೆ ಅಂತ ಹೇಳಿ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಅವನು ಡಾಕ್ಟರ್ ಅಂದ್ಕೊಂಡಿದ್ಯಾ, ಆದರೆ ಪಕ್ಕಾ ದೊಡ್ಡ ಆ್ಯಕ್ಟರ್ ಅವನು, ಭಲೇ ಡ್ರಾಮಾ ಮಾಡ್ತಾ ಇದ್ದಾನೆ, ಅವನು ಯಾವುದೇ ಕಾರಣಕ್ಕೂ ನಂಬೇಡ ನೀನು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ನನ್ನ ಕ್ಷಮಿಸಿ, ನನ್ನ ಟೀಮ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಪಾಪ, ನಿಮ್ಮ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ, ಆದರೆ ನನ್ನ ಮೈದನ ಟೀಮು ವೀಕ್ ಆಗಿದೆ, ನಾನು ಅವನ ಕಡೆನೇ ಹೋಗ್ತೀನಿ, ಆ ಕಡೆ ಹೋಗ್ತೀನಿ, ಬೇಜಾರು ಮಾಡ್ಕೋಬೇಡಿ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿಯವರು ಈ ಕಡೆ ಬರ್ತಾರೆ. ಹಾಗೆ ಮೈದನ ಕಡೆ ಬಂದು ಅದಕ್ಕೆ ನೀವು ನನ್ನ ಟೀಮ್ ಸೆಂಟಿಮೆಂಟಾಗಿ ಎಲ್ಲ ತೋರಿಸೋ ಹಾಗಿಲ್ಲ, ಓಕೆನಾ ಮೈದ್ನ, ನಾನು ನಿನ್ನ ಕಡೆನೇ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಈ ಸರಿ ಹೀಗೇನೆ ಆಟ ಶುರು ಮಾಡ್ತಿರೋ ಅಥವಾ ಬರೀ ಮಾತಾಡ್ತಾ ಜಗ್ಗಾಡ್ತಾ ಇರ್ತೀರೋ ಅಂತ ಹೇಳಿ ರೆಡಿನಾ ಅಂತ ಹೇಳಿ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಯಾರೋ ಒಂದು ತತ್ತಿಸ್ಬೇಕು ಈಗ 7 7 7 ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಅದು ತುಂಬ ದಿವಸದಿಂದ ಕೇಳಬೇಕು ಅಂದ್ಕೊಳ್ತಾ ಇದ್ದೆ, ಆದರೆ ನಿಮ್ಮ ಹತ್ರ ಮಾತಾಡೋಕ್ಕೆ ಟೈಮೇ ಸಿಕ್ಕಿಲ್ಲ, ಬಿಸಿ ಇದ್ರಿ ಮಾತಾಡೋಕ್ಕೆ ಆಗಲೇ ಇಲ್ಲ, ಆದರೆ ಸಿಕ್ಕೇ ಇಲ್ಲ ನೀವು, ಇವಾಗ ಕೇಳಮ್ಮ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ದೇವ್ಯಾನಿ ಅವರು ಕೇಳಮ್ಮ ಅಂತೇಳಿ ಭೂಮಿಗೆ ಹೇಳ್ತಾರೆ. ಆಗ ಭೂಮಿಯವರು, ಅಮ್ಮ ನೀವು ಯಾರೋ ಒಬ್ಬರು ಸಿಕ್ಕಿದ್ದಾರೆ, ಅವ್ರ ಹತ್ರ ಹುಡ್ಕೊಡ್ತಾರೆ ನಿಮ್ಮ ಅಪ್ಪ ಅಮ್ಮನ ಹೆತ್ತವರನ್ನು, ಇವಾಗ ಯಾರ್ದು ಅವ್ರೇನಾದರೂ ಹಿಂಟ್ ಏನಾದರೂ ಕೊಟ್ರಾ, ಅವರ ಹತ್ರ ಸಹಾಯ ಕೇಳಿ ಅವ್ರ ಮನೆಗೆ ಹುಡ್ಕೊತಾರೆ ಅಂತ ಹೇಳಿದ್ರಲ್ಲ, ಅಪ್ಪ ಅಮ್ಮನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಮ್ಮ ಅಂತ ಹೇಳಿ ಭೂಮಿಯವರು ದೇವ್ಯಾನಿ ಹತ್ರ ಕೇಳ್ತಾ ಇರ್ತಾರೆ. ಆದರೆ ಮಗಳೇ ಈಗ ತಾನೇ ಶುರು ಮಾಡ್ತಿದ್ದಾರಲ್ಲ, ಯಾಕಿಷ್ಟು ಅವಸರ? ಅವಸರ ನನಗಲ್ಲಮ್ಮ, ನಾನು ಮುಂದಿನ ಸಲ ಅಮ್ಮನ್ನ ನೋಡೋಕ್ಕೆ ಹೋದಾಗ ಅಮ್ಮ ಕೇಳ್ತಾಳೆ ಯಾರೋ ನಿಮ್ಮ ಅಪ್ಪ ಅಮ್ಮ ಅಂತ, ಇದೆಲ್ಲ ಏನಾಯಿತು ಅಂತಂದರೆ ಅಮ್ಮನಿಗೆ ಹೇಳಬೇಕಲ್ವ, ಇವಳಿಗೆ ನನ್ನ ಹೆತ್ತವರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಶುರುವಾಗಿದೆ ಅಂತೆ. ಅದಕ್ಕೆ ಭಾಗ್ಯನಿಗೆ ಹೇಳಿದ ಅವಳಿಗೆ ಅನ್ನಿಸ್ತಾ ಇದೆ, ಇದು ನನ್ನ ಪಾಲ್ಗೆ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಭೂಮಿ ದೃಷ್ಟಿ ಕುಂಬಳಕಾಯಿ ರೆಡಿ, ಹೋಗೋಣವಾ, ಬನ್ನಿ ಬನ್ನಿ ಅಕ್ಕ ಹೋಗೋಣ, ಅದಕ್ಕೆ ಏನು ಕರುಮ್ ಕುರುಮ್ ಅಂತ ತಿಂತೀರಾ ಅಂತಂದರೆ ಏನಿದು ಬೂದುಗುಂಬಳಕಾಯಿ ಪಲ್ಲವಿ ಅಕ್ಕ ಕೊಡಿಲಿ ಅಂತ ಹೇಳಿ ಎಲ್ಲರೂ ಕೂಡ ದೃಷ್ಟಿ ತೆಗೆದು ಹೊಡಿತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.